ಸಸ್ಯಗಳ ಸಂತಾನೋತ್ಪತ್ತಿಯ ಅದ್ಭುತ ಲೋಕ. ನಮಸ್ಕಾರ ಮಕ್ಕಳೇ, ನೀವು ಗಿಡಗಳ ಬಗ್ಗೆ ಆಲೋಚಿಸಿದ್ದೀರಾ? ಹೂವುಗಳು ಎಷ್ಟು ಸುಂದರವಾಗಿರುತ್ತವೆ ಅಲ್ಲವೇ? ಆದರೆ ಈ ಹೂವುಗಳು, ಮರಗಳು, ಗಿಡಗಳು ಇವು ಹೇಗೆ ಹೊಸ ಹೊಸ ಗಿಡಗಳನ್ನು ಹುಟ್ಟಿಸುತ್ತವೆ? ಇದು ಪ್ರಕೃತಿಯ ಒಂದು ಅದ್ಭುತ ರಹಸ್ಯ.
ನಾವು ಹುಟ್ಟಿದಂತೆ ಗಿಡಗಳಿಗೂ ತಮ್ಮ ಮುಂದಿನ ಪೀಳಿಗೆ ಹುಟ್ಟಬೇಕಾಗುತ್ತದೆ. ಇದನ್ನು ಸಂತಾನೋತ್ಪತ್ತಿ ಎಂದು ಕರೆಯುತ್ತಾರೆ. ಗಿಡಗಳು ಸಂತಾನೋತ್ಪತ್ತಿ ಮಾಡಲು ಎರಡು ಮಾರ್ಗಗಳನ್ನು ಬಳಸುತ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿ, ಲೈಂಗಿಕ ಸಂತಾನೋತ್ಪತ್ತಿ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಸಸ್ಯ ತನ್ನದೇ ಒಂದು ಭಾಗದಿಂದ ಹೊಸ ಸಸ್ಯವನ್ನು ತಯಾರಿಸುತ್ತದೆ. ಇದು ಕೆಳಗಿನ ವಿಧಾನಗಳಲ್ಲಿ ನಡೆಯಬಹುದು.
ಕಾಯಜ ವಿಧಾನ. ಒಂದು ಆಲೂಗಡ್ಡೆ ನೋಡಿ. ಇದರಲ್ಲಿ ಚಿಗುರುಗಳಿವೆ ಅಲ್ಲವೇ? ಅದನ್ನು ನೆಟ್ಟರೆ ಹೊಸ ಗಿಡ ಬೆಳೆಯುತ್ತದೆ. ಬ್ರಯೋಫಿಲ್ಲಂ ಎಲೆಗಳು ಕೂಡ ಹೀಗೆಯೇ ಸಣ್ಣ ಗಿಡಗಳನ್ನು ಬೆಳೆಸುತ್ತವೆ. ಮೊಗ್ಗುವಿಕೆ. ನೀವು ಈಸ್ಟ್ ಅನ್ನು ನೋಡಿದ್ದೀರಾ? ಅದು ತನ್ನ ಮೇಲೆಯೇ ಹೊಸ ಮೊಗ್ಗು ಬೆಳೆಸಿಕೊಂಡು ಮತ್ತೊಂದು ಜೀವಿಯಾಗಿ ಬೆಳೆಯುತ್ತದೆ. ತುಂಡಾಗುವಿಕೆ. ಶೈವಲಗಳು ಒಡೆದು ಹೋದರೂ ಹೊಸ ಗಿಡ ಆಗಿ ಬೆಳೆಯುತ್ತದೆ. ಬೀಜಕಗಳು. ಅಣಬೆಗಳು ಮತ್ತು ಹುಲ್ಲು ಗಿಡಗಳು ಸಣ್ಣ ಪುಡಿ ರೆಪ್ಪೆಗಳಂತೆ ಬೀಜಕಗಳನ್ನು ಹೊರಡಿಸುತ್ತವೆ. ಅದು ಬೆಳೆಯುತ್ತಾ ಹೊಸ ಗಿಡ ಹುಟ್ಟಿಸುತ್ತವೆ. ಲೈಂಗಿಕ ಸಂತಾನೋತ್ಪತ್ತಿ ಹೂವುಗಳ ಮೂಲಕ ನಡೆಯುತ್ತದೆ. ಹೂವು ಪುರುಷ ಮತ್ತು ಸ್ತ್ರೀ ಪ್ರಜನನ ಭಾಗಗಳನ್ನು ಹೊಂದಿರುತ್ತದೆ. ಪುಷ್ಪ ಪಾತ್ರೆ ಹೂವಿನ ತಳಭಾಗದಲ್ಲಿ ಪುಷ್ಪದ ಬೆಂಬಲದ ಕೆಲಸ ಮಾಡುತ್ತದೆ. ಪುಷ್ಪದಳಗಳು. ಬಣ್ಣ ಬಣ್ಣದ ಪುಷ್ಪದಳಗಳು ಕೀಟಗಳನ್ನು ಆಕರ್ಷಿಸುತ್ತವೆ. ಕೇಸರ. ಇದು ಪುರುಷ ಸಂತಾನೋತ್ಪತ್ತಿ ಭಾಗ. ಇದರಲ್ಲಿ ಪರಾಗ ಕಣಗಳು ಇರುತ್ತವೆ. ಶಲಾಕೆ. ಇದು ಸ್ತ್ರೀ ಸಂತಾನೋತ್ಪತ್ತಿ ಭಾಗ. ಶಲಾಕೆಯು ಶಲಾಕಾಗ್ರ, ಶಲಾಕನಳಿಕೆ ಮತ್ತು ಅಂಡಾಶಯವನ್ನು ಹೊಂದಿರುತ್ತದೆ. ಕೆಲವು ಹೂವುಗಳಲ್ಲಿ ಎರಡು ಭಾಗಗಳಿವೆ. ಇದನ್ನು ದ್ವಿಲಿಂಗ ಪುಷ್ಪ ಎನ್ನುತ್ತಾರೆ. ಉದಾಹರಣೆಗೆ ದಾಸವಾಳ, ಗುಲಾಬಿ. ಕೆಲವು ಹೂವುಗಳಲ್ಲಿ ಒಂದೇ ಭಾಗವಿರುತ್ತದೆ. ಇದನ್ನು ಏಕಲಿಂಗ ಪುಷ್ಪ ಎನ್ನುತ್ತಾರೆ. ಉದಾಹರಣೆಗೆ ಪರಂಗಿ ಹಣ್ಣು, ಗೋಡಂಬಿ.
ಈಗ ಪರಾಗಸ್ಪರ್ಶದ ಬಗ್ಗೆ ತಿಳಿದುಕೊಳ್ಳೋಣ. ಹೂವುಗಳ ಸಂತಾನೋತ್ಪತ್ತಿಯಲ್ಲಿ ಪರಾಗಸ್ಪರ್ಶ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರಲ್ಲಿ ಎರಡು ವಿಧಗಳಿವೆ. ಸ್ವಕೀಯ ಪರಾಗಸ್ಪರ್ಶ, ಒಂದೇ ಹೂವಿನ ಅಥವಾ ಅದೇ ಗಿಡದ ಬೇರೆ ಹೂವಿನ ಪರಾಗವು ಅದೇ ಗಿಡದ ಶಲಾಕೆಯ ಮೇಲೆ ಬೀಳುವುದು. ಪರಕೀಯ ಪರಾಗಸ್ಪರ್ಶ, ಒಂದು ಹೂವಿನಿಂದ ಮತ್ತೊಂದು ಹೂವಿಗೆ ಗಾಳಿಯಂಥ ಪ್ರಕೃತಿಯ ಶಕ್ತಿಗಳು ಅಥವಾ ಕೀಟಗಳು ಪರಾಗ ಕಣಗಳನ್ನು ಹರಡಿಸುವುದು.
ನಿಷೇಚನ ಮತ್ತು ಬೀಜ ಪ್ರಸರಣೆ.
ಪರಾಗಸ್ಪರ್ಶದ ನಂತರ ನಿಷೇಚನ ಸಂಭವಿಸಿ ಹೊಸ ಬೀಜ ತಯಾರಾಗುತ್ತದೆ. ಈ ಬೀಜಗಳು ಬೀಜ ಪ್ರಸರಣ ಪ್ರಕ್ರಿಯೆಯಿಂದ ಹಬ್ಬುತ್ತವೆ. ಹತ್ತಿ, ಎಕ್ಕದ ಬೀಜಗಳು ಗಾಳಿಯಲ್ಲಿ ಹಬ್ಬುತ್ತವೆ. ತೆಂಗಿನಕಾಯಿ ನೀರಿನಲ್ಲಿ ತೇಲಿ ಹೋಗುತ್ತವೆ. ಹಣ್ಣುಗಳನ್ನು ತಿನ್ನುವ ಪಕ್ಷಿಗಳು ಮತ್ತು ಪ್ರಾಣಿಗಳು ಬೀಜಗಳನ್ನು ಹಬ್ಬಿಸುತ್ತವೆ.
ಹೀಗೆ ಸಸ್ಯಗಳು ವಿವಿಧ ರೀತಿಯ ಸಂತಾನೋತ್ಪತ್ತಿಯ ಮೂಲಕ ಜೀವಜಗತ್ತಿನಲ್ಲಿ ಹೊಸ ಜೀವನವನ್ನು ತರುತ್ತವೆ.
ನೀವು ಮುಂದಿನ ಬಾರಿಗೆ ಸಸ್ಯದ ಹತ್ತಿರ ಹೋದಾಗ ಅದರ ಕುತೂಹಲಕರ ಜೀವನಚಕ್ರವನ್ನು ಗಮನಿಸಿ. Vignana Yanada ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಹಾಗಿದ್ದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬೈ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.